ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಅಮೂರ್ತಾನಾಂ ಸುಮೂರ್ತಾನಾಂ ಪಿತॄಣಾಂ ದೀಪ್ತತೇಜಸಾಂ ನಮಸ್ಯಾಮಿ ಸದಾ ಭಕ್ತಿಯ ಧ್ಯಾಯಿನಾಂ ಯೋಗಚಕ್ಷುಸಾಂ. ದೇವತಾಭ್ಯ ಪಿತೃಭ್ಯಶ್ಚ ಮಹಾಯೋಗಿಭ್ಯ ಏವ ಚ ನಮಸ್ವಧಾಯೈ ಸ್ವಾಹಾಯೈ ನಿತ್ಯಮೇವ ನಮೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಭಾದ್ರಪದ ಮಾಸದಲ್ಲಿ ಬಹುಳ ಪಕ್ಷ ಅಂದರೆ ಕೃಷ್ಣ ಪಕ್ಷ, ಪಿತೃಪಕ್ಷ ಅಂತ ಹೇಳಿ ಕರೀತಾರೆ. ಪಿತೃದೇವತೆಗಳನ್ನು ಸ್ಮರಣೆ ಮಾಡುವಂಥ ಒಂದು ವಿಶೇಷವಾದ ಪರ್ವಕಾಲ ಅಂತ. ಒಬ್ಬ ಗೃಹಸ್ಥನಾದವನಿಗೆ ನಮ್ಮ ಶಾಸ್ತ್ರಜ್ಞರು 5 ಯಜ್ಞಗಳನ್ನು ಹೇಳ್ತಾರೆ. ಬ್ರಹ್ಮಯಜ್ಞ, ದೇವಯಜ್ಞ, ಪಿತೃಯಜ್ಞ, ಮನುಷ್ಯಯಜ್ಞ, ಭೂತಯಜ್ಞ ಅಂತ. ಇದು ಅಗತ್ಯವಾಗಿ ಒಬ್ಬ ಗೃಹಸ್ಥನಾದವನು ಆಚರಣೆ ಮಾಡಬೇಕು ಅಂತ. ಮತ್ತು ಋಣದ ಬಗ್ಗೆ ಹೇಳುವಾಗ ದೇವಋಣ, ಪಿತೃಋಣ, ಋಷಿಋಣ, ಭೂತಋಣ, ಮನುಷ್ಯ ಋಣ ಪ್ರಧಾನವಾಗಿ ಇದು ಇನ್ನು ಉಳಿದು ಬೇಕಾದಷ್ಟು ಇದೆ. ಆದರೆ ಪಿತೃಋಣ ಅನ್ನತಕ್ಕಂಥದ್ದು ಬಹಳ ಕಠಿಣವಾಗಿರತಕ್ಕಂಥದ್ದು. ಅದನ್ನು ಉಳಿಸಿಕೊಂಡು ಆ ಪಿತೃಗಳ ಅನುಗ್ರಹ ಪಡೆಯುವಂತಹ ಒಂದು ಪರ್ವಕಾಲವೇ ಪಿತೃಪಕ್ಷ. ಯಾವನು ಶ್ರಾದ್ದಾಧಿಕಾರವನ್ನು ಹೊಂದಿದ್ದಾನೋ ಅಂತಹ ಅವನು ಶ್ರಾದ್ದ ಕಾಲದಲ್ಲಿ ಶ್ರದ್ಧೆಯಿಂದ ತಾನು ಆ ಪಿತೃಗಳಿಗೆ ಅವರವರ ಸಂಪ್ರದಾಯಕ್ಕೆ ಅನುಗುಣವಾದ ರೀತಿಯಲ್ಲಿ ಪಿಂಡ ಪ್ರದಾನವೋ, ಅಗ್ನಿಕಾರ್ಯವೋ, ಸ್ವಯಂಪಾಕವೋ, ಬ್ರಾಹ್ಮಣರಿಗೆ ಭೋಜನವೋ, ಗೋವುಗಳಿಗೆ ವಿಶೇಷವಾದಂಥ ಫಲಗಳನ್ನು, ತರಕಾರಿಗಳನ್ನು, ಸೊಪ್ಪನ್ನು ತಿನ್ನಿಸುವಂಥದ್ದೋ ಅಥವಾ ಕಾಗೆಗೆ ಪಿಂಡ ಪ್ರದಾನವನ್ನು ಮಾಡತಕ್ಕಂಥದ್ದು ನಾನಾ ರೀತಿಯಲ್ಲಿ ಇರುತ್ತೆ. ಅವರವರ ಸಂಪ್ರದಾಯದಂತೆ ಬಿಡದೆ ತಮ್ಮ ಪಿತೃದೇವತೆಗಳನ್ನು ಸ್ಮರಣೆ ಮಾಡಬೇಕು ಅಂತ ಹೇಳಿ ಮಹಾಲಯ ಅಮಾವಾಸ್ಯೆಯ ದಿನದಂದು ಕೊನೆಯ ಪಕ್ಷ ಈ 14 ದಿನಗಳು ಮಾಡಲು ಸಾಧ್ಯವಾಗದೆ ಹೋದರೆ ನಾನಾ ಕಾರಣದಿಂದ ಮಹಾಲಯ ಅಮಾವಾಸ್ಯೆಯೆಂದು ತಪ್ಪದೇ ಮಾಡಬೇಕು ಅನ್ನುವಂಥದ್ದು. ಇದಕ್ಕೆ ಸ್ಕಾಂದ ಪುರಾಣದಲ್ಲಿ ಒಂದು ವಿಚಾರವನ್ನು ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಮನುಷ್ಯರು ಎಲ್ಲರೂ ಶ್ರಾದ್ದವನ್ನು ಮಾಡ್ತಾ ಇದ್ರು ಅಂತ. ಶ್ರಾದ್ದ ಅಂದರೆ ಶ್ರದ್ಧೆಯಿಂದ ಮಾಡತಕ್ಕಂಥದ್ದು, ಪಿತೃಗಳ ಸೇವೆಯನ್ನ, ಪೂಜೆಯನ್ನ ಅಂತ ಪ್ರತಿನಿತ್ಯ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ. ಮನುಷ್ಯ ಬರ್ತಾ ಬರ್ತಾ ಉದಾಸೀನ ತೋರಿಸಿದ. ಪಿತೃಗಳು ಬ್ರಹ್ಮನನ್ನು ಕೇಳಿದರು, ಏನಪ್ಪಾ ಈ ಮನುಷ್ಯರು ಉದಾಸೀನವನ್ನು ತೋರ್ತಾ ಇದ್ದಾರಲ್ಲ, ಏನು ಮಾಡಬೇಕು ಅಂತ. ಆಗ ನಿಮಗೆ ಸಂಪೂರ್ಣ ತೃಪ್ತಿಯಾಗಬೇಕಾದರೆ, ಮನುಷ್ಯರು ಕಡಿಮೆ ಸಮಯದಲ್ಲಿ ಕಡಿಮೆ ಖರ್ಚಿನಲ್ಲಿ ಅಧಿಕ ಪುಣ್ಯವನ್ನು ಹೊಂದಬೇಕಾದರೆ ಒಂದು ಉಪಾಯವನ್ನು ಹೇಳುತ್ತೇನೆ.
ಸೂರ್ಯನ ಸಹಸ್ರ ಕಿರಣಗಳು ಯಾವಾಗ ನಿಮ್ಮ ಲೋಕವನ್ನು ತಲುಪುವುದೋ ಅಂದು ಚಂದ್ರನು ಅದರಲ್ಲಿ ವಾಸ ಮಾಡುವವನೋ ಆ ದಿನಕ್ಕೆ ಅಮಾವಾಸ್ಯೆ ಅಂತ ಕರೀತಾರೆ. ಆ ದಿನಗಳಲ್ಲಿ ಯಾರು ಶ್ರಾದ್ದ ತರ್ಪಣಗಳಿಂದ ನಿಮ್ಮನ್ನು ಸಂತೋಷಪಡಿಸುತ್ತಾರೋ ಅವರಿಗೆ ನೀವು ಎಲ್ಲ ರೀತಿ ಅನುಗ್ರಹವನ್ನು ಮಾಡಿ. ಪ್ರತಿನಿತ್ಯ ಮಾಡಲಾಗದೇ ಹೋದರೂ ಪ್ರತಿ ಅಮಾವಾಸ್ಯೆಯ ದಿನದಂದು ಅಗತ್ಯವಾಗಿ ಮಾಡಲಿ, ಮಾಡಿದವರಿಗೆ ನಿಮ್ಮ ಸಂಪೂರ್ಣ ಅನುಗ್ರಹವಾಗಲಿ ಅಂತ ಹೇಳಿ ಒಂದು ಮಾರ್ಗವನ್ನು ಹೇಳಿ ಕಳಿಸಿದ. ಒಂದಷ್ಟು ಕಾಲ ಅದು ನಡೆಯಿತು. ಮತ್ತೆ ಪಿತೃಗಳು ಒಂದು ಬ್ರಹ್ಮನನ್ನು ಕೇಳ್ತಾರೆ, ಏನಪ್ಪಾ ಈ ಮನುಷ್ಯರು ಒಂದು ಅಮಾವಾಸ್ಯೆಯ ದಿನದಂದು ಮಧ್ಯಾಹ್ನದ ಕಾಲದಲ್ಲಿ ನಮಗೆ 3 ತರ್ಪಣಗಳನ್ನು ಬಿಡಲಿಕ್ಕೂ ಸಾಧ್ಯವಾಗ್ತಾ ಇಲ್ಲವಲ್ಲ, ಮಾಡುತ್ತಿಲ್ಲವಲ್ಲ, ಹೇಗೆ ಅಂತ ಕೇಳಿದಾಗ ಆಗ ಬ್ರಹ್ಮದೇವ ಕ್ಷಣಕಾಲ ಯೋಚಿಸಿ ನಗುತ್ತ ಹೇಳ್ತಾನೆ, ಭಾದ್ರಪದ ಮಾಸದ ಬಹುಳ ಪಕ್ಷದಲ್ಲಿ ಯಾರು ಪಿತೃದೇವತೆಗಳನ್ನು ಸ್ಮರಣೆ ಮಾಡುತ್ತಾರೋ ಆ ಅಮಾವಾಸ್ಯೆಯ ದಿನದೊಂದಾದರೂ ಸರಿ ತಮ್ಮ ಎಲ್ಲ ಕಾರ್ಯವನ್ನು ಬದಿಗಿಟ್ಟು ಪಿತೃಗಳನ್ನು ಸ್ಮರಣೆ ಮಾಡಿ ಅವರವರ ಸಂಪ್ರದಾಯದಂತೆ ನಿಮ್ಮನ್ನು ಅರ್ಚನೆ ಮಾಡುತ್ತಾರೋ, ಪಿಂಡ ಪ್ರದಾನ ಮಾಡುತ್ತಾರೋ, ಇದರಲ್ಲೂ ನಾನಾ ರೀತಿ ಇದೆ. ಅಗ್ನೌ ಕರಣೇನ ದೇವಸ್ಥಾಹ ಸ್ವರ್ಗಸ್ಥಾಹ ವಿಪ್ರಭೋಜನೆ ಯಮಸ್ಥಾ ಪಿಂಡದಾನೇನ ನರಕೆ ವಿಕಿರೇಣತು ಉಚ್ಛಿಷ್ಟೇನ ಪಿಶಾಚಶ್ಚ ಆಸುರಾ ಭೂರಿ ಭೋಜನಾತ್ ದಕ್ಷಿಣೇನ ಮನುಷ್ಯಾದ್ಯಾಹ. ಹೀಗೆ ನಾನಾ ರೀತಿಯಲ್ಲಿ ಪಿತೃಗಳನ್ನು ಪ್ರಾರ್ಥನೆ ಮಾಡಲಿ, ಪಿಂಡತರ್ಪಣ ಮಾಡಲಿ, ಆಗ ನಿಮಗೆ ಅದೆಲ್ಲದರ ಒಂದು ಫಲ ಸಿಗುತ್ತೆ, ನೀವು ಅವರಿಗೆ ಅನುಗ್ರಹ ಮಾಡಬಹುದು, ನೀವು ತೃಪ್ತರಾಗ್ತೀರಿ. ಇಲ್ಲಿ ಕೆಲವರು ಪ್ರಶ್ನೆ ಮಾಡ್ತಾರೆ, ಅಲ್ರಿ ಭೂಲೋಕದಲ್ಲಿ ನಾವೆಲ್ಲೋ ಇಲ್ಲಿದ್ದೀವಿ, ಸತ್ತವರು ಎಲ್ಲಿದ್ದಾರೋ ನಮಗೆ ಗೊತ್ತಿಲ್ಲ, ಆ ಸತ್ತವರ ಹೆಸರಿನಲ್ಲಿ ನಾವು ಪಿಂಡವನ್ನೋ ಬ್ರಾಹ್ಮಣರಿಗೆ ಭೋಜನವನ್ನೋ ದಾನವನ್ನೋ ಇಲ್ಲ ತಿಲತರ್ಪಣವನ್ನು ಬಿಟ್ಟರೆ ಅದು ಹ್ಯಾಗ್ರಿ ಅವರಿಗೆ ಸೇರುತ್ತೆ ಅನ್ನುವಂತಹ ಪ್ರಶ್ನೆಯನ್ನು ಬಹಳ ಯುಕ್ತಿಯುಕ್ತವಾಗಿ ಮಾಡುತ್ತಾರೆ. ಈ ಪ್ರಶ್ನೆಗಳಿಗೆ ಪ್ರತ್ಯಕ್ಷಾದಿ ಪ್ರಮಾಣಗಳಿಂದ ಸಮಾಧಾನವನ್ನು ಹೇಳಲು ಸಾಧ್ಯವಿಲ್ಲ. ಶಾಸ್ತ್ರದಲ್ಲಿ ನಂಬಿಕೆ. ಆದ್ದರಿಂದಲೇ ಶಾಸ್ತ್ರಸ್ಯ ಗುರುವಾಕ್ಯಸ್ಯ ಸತ್ಯಬುದ್ಧ್ಯವಧಾರಣಂ ಸಾ ಶ್ರದ್ಧಾ ಅಂತ ಶಂಕರ ಭಗವತ್ಪಾದರು ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ. ಶಾಸ್ತ್ರದಲ್ಲಿ ಗುರುವಾಕ್ಯದಲ್ಲಿ ಪ್ರಮಾಣವಾಗಿ ಸ್ವೀಕರಿಸಬೇಕು, ಅದನ್ನ ನಂಬಿಕೆ ಇಡಬೇಕು ಅಂತ.
ಸ್ವಲ್ಪ ಗಮನಿಸಿ, ಗಿಡಗಳಿಗೆ ಗೊಬ್ಬರವನ್ನು ನೀರನ್ನು ಹಾಕ್ತೀವಿ. ಏನೇನೋ ಅದಕ್ಕೆ ಗೊಬ್ಬರವನ್ನು ನೀರನ್ನು ಹಾಕಿ ಬೆಳೆಸಿ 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 ಅದು ಮುಂದೆ ಪುಷ್ಟಿಯಾದ ರುಚಿಯಾದ ಸುಗಂಧಭರಿತವಾದಂತಹ ಹಣ್ಣುಗಳನ್ನು ಕೊಡುತ್ತೆ, ಹೂಗಳನ್ನು ಬಿಡುತ್ತೆ. ಆದರೆ ಗೊಬ್ಬರದಲ್ಲಿ ನೀರಿನಲ್ಲಿ ಇದ್ಯಾವುದೂ ಇರೋದಿಲ್ಲ. ಸುಗಂಧವಾಗಲಿ, ಆ ಹಣ್ಣು ಬಿಡಬಹುದಾದಂಥ ಹಣ್ಣಿನ ರಸವಾಗಲಿ, ಆ ರುಚಿಯಾಗಲಿ ಇರೋದಿಲ್ಲ. ಅದು ಹೇಗ್ರಿ ಹಣ್ಣಾಯಿತು, ಅದು ಹೇಗೆ ಹೂವಾಯಿತು? ಏನು ಉತ್ತರ ಕೊಡ್ತಾರೆ? ಒಂದು. ಇನ್ನೊಂದು ಗಮನಿಸಿ, ಮನುಷ್ಯ ತನಗೆ ಬೇಕಾದ ಆಹಾರವನ್ನು ಸ್ವೀಕರಿಸ್ತಾನೆ. ಆಹಾರವನ್ನು ಸ್ವೀಕರಿಸಿದಂತಹ ಆ ಮನುಷ್ಯನ ದೇಹದ ಒಳಗಡೆ ಹೋದ ಅನ್ನ ಅದು ಹೇಗೆ ಮಾಂಸವಾಗಿ ಪರಿವರ್ತನೆಯಾಯಿತು, ರಕ್ತವಾಗಿ ಪರಿವರ್ತನೆಯಾಯಿತು, ಹೇಗೆ ಶಕ್ತಿಯಾಗಿ ಪರಿವರ್ತನೆಯಾಯಿತು, ದೇಹಕ್ಕೆ ಪುಷ್ಟಿಯಾಯಿತಲ್ಲ, ಅದು ಹೇಗಾಗ್ಬಿಡುತ್ತೆ? ಇದಕ್ಕೇನು ಉತ್ತರ ಕೊಡ್ತೀರಿ? ಇದು ಒಂದು ಪ್ರಕೃತಿಯ ನಿಯಮ, ಇದು ಭಗವತ್ ಸೃಷ್ಟಿ ಅಂತ. ಅಥವಾ ಇನ್ನೊಂದು, ಎಲ್ಲೋ ಅಮೇರಿಕಾದಲ್ಲಿ ಮಗ ಓದ್ತಾ ಇದ್ದಾನೆ, ಅವನಿಗೆ ಹಣ ಕಲಿಸಬೇಕು ಅಂತ ಹೇಳಿ ಇಲ್ಲಿಂದ ನೀವು ಹಣವನ್ನು ನಿಮ್ಮ ರೂಪಾಯಿ ಲೆಕ್ಕದಲ್ಲಿ ಆತನ ಖಾತೆಗೆ ಹಾಕ್ತೀರಿ. ಆತ ಅದನ್ನು ಡಾಲರ್ ರೂಪದಲ್ಲಿ ಕಟ್ಟಬೇಕಾಗತ್ತೆ ಅಂತ. ನೀವು ಇಲ್ಲಿ ಹಾಕೋದು ಹಣವೇ, ಆದರೆ ಅವನಿಗೆ ಅಲ್ಲಿ ಡಾಲರ್ ರೂಪವಾಗಿ ಸಿಗುತ್ತೆ ಅಂತ. ಹಾಗಾಗಿ ನಮ್ಮ ಋಷಿಗಳು ಕೊಟ್ಟ ವಿಶೇಷ ಜ್ಞಾನ ಇನ್ನೂ ವಿಶೇಷವಾಗಿದೆ. ಮನುಷ್ಯನೇ ಇಷ್ಟೆಲ್ಲ ಮಾಡಿಕೊಳ್ಬೇಕಾದರೆ ಋಷಿಗಳು ಅತೀಂದ್ರಿಯ ದರ್ಶನದಲ್ಲಿ ನಮಗೆ ನಮ್ಮನ್ನು ಉದ್ಧರಿಸಲಿಕ್ಕೆ ಕೊಟ್ಟಂತಹ ಮಾರ್ಗದಲ್ಲಿ ಅಳಕು ಇರಲು ಸಾಧ್ಯವಾಗುತ್ತೆಯೇ? ಆದ್ದರಿಂದ ನಾವು ಶ್ರದ್ಧೆಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು. ನಮ್ಮ ಪೂರ್ವಜರ ಅನುಗ್ರಹ ಸಿಗಲಿ, ಅವರಿಗೂ ಉತ್ತಮ ಗತಿ ಸಿಗಲಿ ಅನ್ನುವ ದೃಷ್ಟಿಯಿಂದ ಮಾಡಬೇಕು ಅಂತ. ಹೀಗಾಗಿ ಈ ಪಿತೃಪಕ್ಷದ ಮಹಿಮೆಯನ್ನ ನಮಗೆ ಹರಿವಂಶ ಹೇಳ್ತಾ ಹೋಗುತ್ತೆ. ಅಸಲಿಗೆ ಈ ಪಿತೃಗಳು ಯಾರು ಅನ್ನುವುದನ್ನು ತಿಳಿಯಬೇಕಾಗಿದೆ. ದೇವತೆಗಳ ಬಗ್ಗೆ ಸ್ವಲ್ಪ ಪರಿಚಯ ಇರುತ್ತೆ ಬಹಳಷ್ಟು ಜನಗಳಿಗೆ, ಆದರೆ ಈ ಪಿತೃಗಳು ಯಾರು ಅನ್ನುವುದಕ್ಕೆ ಹರಿವಂಶದಲ್ಲಿ ಈ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ ವ್ಯಾಸಮಹನೀಯರು. ಮಾರ್ಕಂಡೇಯರಿಗೆ ಸನತ್ಕುಮಾರ ಹೇಳಿದಂತಹ ವಿಶೇಷವಾದ ಚಿಂತನೆ. ಹಿಂದೆ ಸೃಷ್ಟಿಯ ಸಂದರ್ಭದಲ್ಲಿ ನಾರಾಯಣನ ಅನುಗ್ರಹದಿಂದ ಬ್ರಹ್ಮದೇವ ಮಾನಸ ಸೃಷ್ಟಿಯನ್ನು ಮಾಡ್ತಾನೆ. ಆದಿದೇವ ಸುತಾಸ್ತಾತ ಪಿತರೋ ದಿವಿದೇವತಾಃ.
ಹೀಗೆ ಅನೇಕ ದೇವತೆಗಳನ್ನು ಸೃಷ್ಟಿ ಮಾಡ್ತಾನೆ. ಸೃಷ್ಟಿಯಾದ ದೇವತೆಗಳು ನಮ್ಮ ಕರ್ತವ್ಯ ಏನು ಬ್ರಹ್ಮದೇವ ಅಂತ ಕೇಳ್ತಾರೆ. ಆಗ ಬ್ರಹ್ಮನಿಗೂ ತಿಳಿಯಲಿಲ್ಲ. ನಾರಾಯಣನನ್ನು ಪ್ರಾರ್ಥನೆ ಮಾಡ್ತಾನೆ. ನಾರಾಯಣ ಅಶರೀರವಾಣಿಯಾಗಿ ನುಡಿಯುತ್ತಾನೆ, ವೇದ ಯಜ್ಞವನ್ನ ಮಾಡಿ, ವೇದವನ್ನು ಆಧರಿಸಿ ಯಜ್ಞವನ್ನು ಮಾಡಿ. ಆಗ ಬ್ರಹ್ಮದೇವ ತನಗೆ ಭಗವಂತ ಕರುಣಿಸಿದಂಥ ವೇದ ಜ್ಞಾನದಿಂದ ತನ್ನ ನೇತೃತ್ವದಲ್ಲಿ ಎಲ್ಲ ದೇವತೆಗಳನ್ನೊಳಗೊಂಡು ನಾರಾಯಣ ಯಜ್ಞವನ್ನು ಮಾಡ್ತಾನೆ. ಇದರಿಂದ ಅವರಿಗೆ ಲೋಕಪಾಲನೆಯನ್ನು ಮಾಡುವಂಥ ಶಕ್ತಿ ಬರುತ್ತೆ. ಆಯಾ ಕರ್ತವ್ಯದಲ್ಲಿ ಅವರನ್ನು ನೇಮಕ ಮಾಡ್ತಾನೆ. ಕಾಲಾಂತರದಲ್ಲಿ ದೇವತೆಗಳು ಈ ತ್ಯಾಗಪೂರ್ವಕವಾದ ಯಜ್ಞ ಕರ್ಮವನ್ನು ಬಿಟ್ಟು ಇಂದ್ರಿಯ ಸುಖದಲ್ಲಿ ಲೋಲುಪ್ತರಾಗಿ ಬಿಡ್ತಾರೆ ಅಂತ. ಇದನ್ನು ಕಂಡು ಬ್ರಹ್ಮದೇವ ಶಾಪವನ್ನು ಕೊಡ್ತಾನೆ, ನಿಮಗೆ ಅಜ್ಞಾನ ಆವರಿಸಲಿ, ಜ್ಞಾನವಿಹೀನರಾಗಿರಿ ಅಂತ. ಯಾರಿಗಾದರೂ ಇದು ಭಯಂಕರವಾದ ಶಾಪ. ನನ್ನಲ್ಲಿರುವ ಜ್ಞಾನ ಶೂನ್ಯವಾಗಿ ಬಿಟ್ಟರೆ ನಾನು ಏನು ಅಂತಲೇ ಗೊತ್ತಿಲ್ವಲ್ಲಪ್ಪ ಮುಂದೆ. ಹಾಗಾಗಿ ಭಯಗ್ರಸ್ತರಾದ ದೇವತೆಗಳು ಈ ಮಾತು ಕೇಳಿ ತಕ್ಷಣದಲ್ಲೇ ಪಾದಕ್ಕೆ ಬಂದು ಬೀಳ್ತಾರೆ, ಕ್ಷಮಿಸುವಂತ ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮದೇವ ಹೇಳ್ದ, ಇದಕ್ಕೆ ಪ್ರಾಯಶ್ಚಿತ್ತವಾಗಿ ನಿಮ್ಮ ಪುತ್ರರಲ್ಲಿ ಮಾರ್ಗ ಏನು ಅನ್ನುವುದನ್ನು ಕೇಳಿಕೊಂಡು ಬನ್ನಿ, ಹೋಗಿ ಅವರನ್ನು ನೀವು ಪ್ರಾರ್ಥನೆ ಮಾಡಿ ಅಂತ. ಇದಕ್ಕಿಂತಲೂ ದೊಡ್ಡ ಶಿಕ್ಷೆ ಇನ್ನೊಂದು ಇರಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳಿಂದಲೇ ಕಲಿಯಬೇಕು ಅನ್ನತಕ್ಕಂಥದ್ದು, ಮಕ್ಕಳಲ್ಲಿ ಹೋಗಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿದಂತಹ ಶಿಕ್ಷೆ ಬಹಳ ಸ್ವಲ್ಪ ಕಷ್ಟವೇ ಆಯಿತು ಅಂತ ಕಾಣುತ್ತೆ. ಕೊನೆಗೆ ಮಾರ್ಗವಿಲ್ಲ, ಗುರುವಾದ ಬ್ರಹ್ಮದೇವ ಹೇಳಿದ್ದಾನೆ. ಕೊನೆಗೆ ಈ ಅಜಾನಜ ದೇವತೆಗಳು, ದೇವಪುತ್ರರು, ಇವರಿಗೆ ಅವರು ಶರಣಾಗ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ. ಕೊನೆಗೆ ಅವರು ಮನೋವಾಕ್ಕಾಯಗಳಿಂದ ಆಗುವ ಪಾಪ ಪುಣ್ಯಗಳು, ಮತ್ತೆ ಇದರಿಂದ ಬಂಧನ ಹೇಗೆ, ಬಿಡುಗಡೆ ಹೇಗೆ, ಇದೆಲ್ಲವನ್ನು ಹೇಳ್ತಾರೆ. ಏಕೆಂದರೆ ಏನು ಘಟಿಸಲಿಕ್ಕೂ ಕಾರಣ ಈ ತ್ರಿಕರಣಗಳೇ, ಮನಸ್ಸು, ವಾಕು, ಕಾಯ. ಹೀಗಾಗಿ ಇದರ ಬಗ್ಗೆ ಹೆಚ್ಚು ವಿವರಣೆಯನ್ನು ಕೊಡ್ತಾರೆ. ವಿಶೇಷವಾದ ಜ್ಞಾನವನ್ನು ಅವರು ಪ್ರದಾನ ಮಾಡಿ ಎಲ್ಲ ಆದಮೇಲೆ ಹೋಗಿ ಬನ್ನಿ ಮಕ್ಕಳೇ ಅಂತ ತಮ್ಮ ತಂದೆಯಂದಿರನ್ನು ಕುರಿತು ಹೇಳ್ತಾರೆ. ಬ್ರಹ್ಮದೇವರಲ್ಲಿ ಬಂದು ಪ್ರಶ್ನೆ ಮಾಡ್ತಾರೆ, ಸ್ವಾಮಿ ಅವರು ಜ್ಞಾನವೇನೋ ಕೊಟ್ಟರು, ಆದರೆ ನಮ್ಮನ್ನು ಮಕ್ಕಳೇ ಅಂತ ಕರೆದು ಬಿಟ್ರಲ್ಲ, ತಂದೆ ಅಂತ ಒಪ್ಪಿಕೊಳ್ಳಲು ಸಿದ್ಧಲಿಲ್ಲದಿದ್ದರೂ ಚಿಂತೆ ಇಲ್ಲ, ನಮ್ಮನ್ನು ಮಕ್ಕಳು ಅಂತ ಕರೆದು ಬಿಟ್ರಲ್ಲ. ಆಗ ಬ್ರಹ್ಮದೇವನಕ್ಕೂ ಹೇಳ್ತಾನೆ, ದೇವತೆಗಳೇ, ಯೂಯಂ ಶರೀರಕರ್ತಾರಾಸ್ತೇಷಾಂ ದೇವ ಭವಿಷ್ಯಥ ತೇತು ಜ್ಞಾನ ಪ್ರದಾತಾರಾಹ ಪಿತರೋ ವಾ ನ ಸಂಶಯ.
ನೀವು ಶರೀರ ರಚಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಅವರಿಗೆ ದೇಹ ಧಾರಣೆ ಬರುವಂತೆ ಮಾಡಿ ನೀವು ತಂದೆಗಳಾದಿರಿ. ಅವರು ನಿಮಗೆ ಜ್ಞಾನೋಪದೇಶವನ್ನು ನೀಡಿ ನಿಮಗೆ ಜ್ಞಾನವನ್ನು ರೂಪಿಸಲಿಕ್ಕೆ ಅನುಗ್ರಹ ಮಾಡಿದ್ದರಿಂದ ನೀವು ಅವರಿಗೆ ಪುತ್ರರಾದಿರಿ. ಗುರುವಿಗೆ ಶಿಷ್ಯನು ಪುತ್ರ ಸಮಾನ ಅಂತ ಹೇಳ್ತದೆ ನಮ್ಮ ಶಾಸ್ತ್ರ. ಹೀಗಾಗಿ ನೀವು ಪರಸ್ಪರ ಪಿತೃಗಳಾಗಿದ್ದೀರಿ. ನಂತರ ದೇವತೆಗಳು ತಮ್ಮ ಮಕ್ಕಳ ಸಮೀಪಕ್ಕೆ ಬಂದು ನಮಸ್ಕಾರವನ್ನು ಮಾಡಿ ಹೇಳ್ತಾರೆ, ನಾವು ನಿಮಗೆ ಶರೀರವನ್ನಿತ್ತು ಪಿತೃಗಳಾದರೆ ನೀವು ನಮಗೆ ಜ್ಞಾನವನ್ನಿತ್ತು ಪಿತೃಗಳಾದಿರಿ. ಯಾರು ಮೊದಲು ಪಿತೃಗಳನ್ನು ಶ್ರಾದ್ದದಲ್ಲಿ ತೃಪ್ತಿಗೊಳಿಸದೆ ಇತರ ಕರ್ಮಗಳನ್ನು ಮಾಡುವರೋ ಅಂತಹವನ ಕರ್ಮ ಫಲಗಳು ರಾಕ್ಷಸರು, ದಾನವರು, ಇನ್ನು ದುಷ್ಟಶಕ್ತಿಗಳು ಅಪಹಾರ ಮಾಡಿಕೊಂಡು ಹೋಗಲಿ ಅಂತ ಹೇಳಿ ದೇವತೆಗಳು ವರವನ್ನು ಕೊಡ್ತಾರೆ. ಆಗ ಬ್ರಹ್ಮದೇವ ಹೇಳಿದ, ಅಯ್ಯ, ನಿಮ್ಮ ಮೂಲಕವಾಗಿ ತೃಪ್ತಿಗೊಳಿಸಲ್ಪಟ್ಟ ಲೌಕಿಕ ಪಿತೃಗಳು ತಾವು ಪರಿತುಷ್ಟರಾಗುವುದಲ್ಲದೆ ತಮ್ಮ ಅಧಿದೇವತೆಯಾದ ಕ್ಷಯರಹಿತರಾದಂತಹ ಸೋಮನನ್ನು ನಿತ್ಯವೂ ವೃದ್ಧಿಗೊಳಿಸುತ್ತಾರೆ. ವಿಶೇಷವಾದ ಮಾತನ್ನು ಹೇಳ್ತಾ ಇದ್ದಾನೆ ಬ್ರಹ್ಮದೇವ. ಅಂದರೆ ಪಿತೃಶ್ರಾದ್ದಾದಿಗಳಿಂದ ತೃಪ್ತವಾಗುವ ಮತ್ತು ವೃದ್ಧಿ ಹೊಂದುವ ಸೋಮನು ಸಮುದ್ರ, ಪರ್ವತ, ವನ, ಚರ, ಅಚರ ವಸ್ತುಗಳಿಂದಲೂ ಕೂಡಿರುವ ಲೋಕಗಳನ್ನು ತೃಪ್ತಿಪಡಿಸ್ತಾನೆ ಅಂತ ಹೇಳ್ತಾ ಇದ್ದಾನೆ. ಇದರ ಅರ್ಥ ಏನಯ್ಯ ಅಂದರೆ, ಸೋಮ ಎಂದರೆ ನಮಗೆ ತಿಳಿದಂತೆ ಚಂದ್ರಗ್ರಹ ಅಲ್ಲ. ವೇದ ವಿಜ್ಞಾನದಲ್ಲಿ ಯಾವ ಅಮೃತ ಎಂದು ಹೇಳುವ ಸೋಮರಸ ಇದೆಯೋ ಅದು ದೇವತೆಗಳಿಗೆ ಆಹಾರ ಮತ್ತು ಮಾನವನಿಗೂ ಆ ಸೋಮರಸ ಆಹಾರ ಆಗಿದೆ. ಮಾನವನಿಗೆ ಅದು ಹೇಗೆ ಆಹಾರ ಆಗಿದೆ ಅಂತಂದರೆ, ಧಾನ್ಯದಲ್ಲಿ, ಸಸ್ಯದಲ್ಲಿ, ಸೊಪ್ಪಿನಲ್ಲಿ, ಹಣ್ಣಿನಲ್ಲಿ, ಎಲೆಗಳಲ್ಲಿ, ಕಾಂಡಗಳಲ್ಲಿ, ಔಷಧಿ ರೂಪದಲ್ಲಿ, ರಸರೂಪದಲ್ಲಿ ಸಾರಭೂತವಾಗಿದೆ. ಅದು ಮಾನವನಿಗೆ ಸೋಮನಿಂದ ಸಿಗುತ್ತೆ ಅಂತ. ಅದಕ್ಕೆ ಕೃಷ್ಣನು ಭಗವದ್ಗೀತೆಯಲ್ಲಿ ಸೋಮೋ ಭೂತ್ವ ರಸಾತ್ಮಕಃ ಅಂತ ಹೇಳಿ ಹೇಳಿದ್ದಾನೆ. ಈ ಸೋಮನು ಪಿತೃದೇವತೆಗಳಿಂದ ಪುಷ್ಟಿಯನ್ನು ಹೊಂದುತ್ತಾನೆ. ಪಿತೃದೇವತೆಗಳು ಯಾವುದರಿಂದ ತೃಪ್ತಿ ಹೊಂದುತ್ತಾರೆ ಅಂದರೆ ಶ್ರಾದ್ದದ್ವಾರ. ನಾವು ಮಾಡುವಂತಹ ಶ್ರಾದ್ದಗಳ ಮುಖೇನ ಅವರು ತೃಪ್ತರಾಗುತ್ತಾರೆ. ಆದ್ದರಿಂದ ಶರೀರಗಳು ಬರಬೇಕಾದರೆ ಕಾರಣ ಅನ್ನ ಸ್ವೀಕಾರದಿಂದ ಬರುತ್ತದೆ. ಈ ಜೀವ ಅನ್ನಸಾರದಿಂದ ಹುಟ್ಟಿದೆ, ಅನ್ನಸಾರದಿಂದಲೇ ಬದುಕುತ್ತಿದೆ, ಮತ್ತೆ ಅನ್ನರೂಪವಾದ ಮಣ್ಣಿನಲ್ಲೇ ಹೋಗಿ ಮಣ್ಣಾಗಿ ಸೇರುತ್ತಿದೆ, ಮತ್ತೊಂದಕ್ಕೆ ಅನ್ನವಾಗುತ್ತಿದೆ. ಸತ್ತ ಮೇಲೂ ಪಿಂಡ ನೀಡಲು ಅನ್ನ ಬೇಕು.
ಅದಕ್ಕೆ ಅನ್ನಂ ಬ್ರಹ್ಮೇತಿ ವ್ಯಜಾನಾತ್ ಅಂತ ಉಪನಿಷತ್ಕಾರರು ಹೇಳಿದರೆ, ಅನ್ನಮನ್ನಾದಮೇವ ಅಂತ ಹೇಳಿ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾರೆ. ಆದ್ದರಿಂದ ಅನ್ನವು ನಮಗೆ ಸೋಮನಿಂದ ಸಿಗುತ್ತದೆ. ಆ ಸೋಮನಿಗೆ ಜಗತ್ತೆಲ್ಲ ದೇವ, ಮಾನವ, ಪ್ರಾಣಿ ಕೋಟಿಗೆಲ್ಲ ಅನ್ನ ನೀಡುವ ಶಕ್ತಿ ಯಾವುದರಿಂದ ಬರುತ್ತಿದೆ ಎಂದರೆ ಪಿತೃದೇವತೆಗಳಿಂದ ಸಿಗ್ತಾ ಇದೆ. ಆ ಪಿತೃಗಳು ನಾವು ಮಾಡಿದ ಶ್ರಾದ್ದ ಕರ್ಮಗಳಿಂದ ತೃಪ್ತರಾಗಿ ಸೋಮನಿಗೆ ಪುಷ್ಟಿಯನ್ನು ಕೊಡುತ್ತಿದ್ದಾರೆ. ಸೋಮನ ದ್ವಾರ ನಮ್ಮ ಪಿತೃಗಳು ಎಲ್ಲೆಲ್ಲಿ, ಯಾವ ಯಾವ ರೂಪದಲ್ಲಿ, ಯಾವ ಯಾವ ಶರೀರದಲ್ಲಿ ಇದ್ದಾರೋ ಅವರಿಗೆ ಆಯಾ ಶರೀರದ ಮುಖೇಣ ಅವರವರಿಗೆ ಬೇಕಾದ ರೀತಿಯಲ್ಲಿ ಆಹಾರವನ್ನು ಕೊಡುತ್ತಿದ್ದಾರೆ. ಈಗಾಗಲೇ ನಾವು ಹೇಳಿದಂತೆ ಇಲ್ಲಿನ ರೂಪಾಯಿ ಅಮೇರಿಕಾ ದೇಶದ ಡಾಲರ್ ಇದ್ದ ಹಾಗೆ ಪರಿವರ್ತನೆ ಮಾಡಿಕೊಡ್ತಾರಲ್ಲ, ಹಾಗೆ ನಾವು ಕೊಟ್ಟಂತಹ ಪಿಂಡ ಪ್ರದಾನವಾಗಲಿ ಅಥವಾ ಭೋಜನದ ಮುಖೇಣ, ತಿಲತರ್ಪಣದ ಮುಖೇಣ, ಅಥವಾ ಸ್ವಯಂ ಪಾಕದ ಮುಖೇಣ, ಗೋವುಗಳಿಗೆ ಗ್ರಾಸವನ್ನು ಕೊಡುವುದರ ಮುಖೇನ, ನೀವು ಏನೆಲ್ಲ ಕೊಟ್ಟರೂ ಅದೆಲ್ಲ ಆ ಪಿತೃಗಳಿಗೆ ತಲುಪಿ ಆ ಪಿತೃಗಳು ತೃಪ್ತರಾಗಿ ನಮ್ಮ ಯಾವ ಪೂರ್ವಿಕರಿದ್ದಾರೆ ಅವರು ಯಾವ ರೂಪದಲ್ಲಿದ್ದರೆ ಆ ರೂಪದಲ್ಲಿ ಅವರಿಗೆ ಹಂಚುತ್ತಾರೆ. ಇನ್ನು ಈ ಪಿತೃಗಳು ಯಾರು ಅಂತ ಹೇಳಿ ಪ್ರಶ್ನೆ ಮಾಡಿದರೆ, ಇವರಲ್ಲಿ ಒಟ್ಟು 7 ಮಹಾ ಶ್ರೇಷ್ಠರಾದಂತಹ ಪಿತೃಗಳಿದ್ದಾರೆ. ಸಪ್ತೈತೆ ಯಜತಾಂ ಶ್ರೇಷ್ಠ ಸ್ವರ್ಗೇ ಪಿತೃಗಣಾಃ ಸ್ಮೃತಾಃ. 7 ಜನ ಇದ್ದಾರೆ ಶ್ರೇಷ್ಠರಾದಂತಹ ಪಿತೃಗಣಗಳು. ಅದರಲ್ಲಿ ಚತ್ವಾರೋ ಮೂರ್ತಿಮಂತಶ್ಚ, 4 ಜನ ಮೂರ್ತಿ ಸ್ವರೂಪರಾಗಿದ್ದಾರೆ. ತ್ರಯಸ್ತೇಷಾಂ ಅಮೂರ್ತಯಃ, 3 ಗಣಗಳು ಅಮೂರ್ತರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಅಮೂರ್ತರು ಯಾರಯ್ಯ ಅಂದರೆ ಮೂರ್ತಿ ಇಲ್ಲದ ಕೇವಲ ಶಕ್ತಿ ಸ್ವರೂಪರಾಗಿ ಮಂತ್ರಸ್ವರೂಪರಾಗಿ ಇರುವಂತಹ ಅವರು ಯಾರಯ್ಯ ಅಂದರೆ ವಿರಾಜ ಎಂಬ ಪ್ರಜಾಪತಿಯ ಮಗ ವೈರಾಜ ಅಂತ. ಈತ ಬ್ರಹ್ಮಲೋಕದಲ್ಲಿ ಸ್ಥಿತನಾಗಿರ್ತಾನೆ. ಮೇನಾ ಎಂಬ ಮಾನಸಪುತ್ರಿ ಹಿಮವಂತ ಎಂಬತಕ್ಕಂಥ ಪರ್ವತರಾಜನನ್ನ ಮದುವೆಯಾಗ್ತಾಳೆ. ಇದು ನಿಮಗೆಲ್ಲ ತಿಳಿದಿರತಕ್ಕಂಥ ಕಥೆ. ಹೀಗಾಗಿ ವೈರಾಜ ಎಂಬ ಒಬ್ಬ ಪಿತೃದೇವತೆ, ಆ ದೇವತೆಯ ಗಣ, ಈತನನ್ನ ದೇವಗಣಗಳು ಪೂಜೆಯನ್ನು ಮಾಡ್ತಾರೆ. ಎರಡನೆಯದು ಅಗ್ನಿಶ್ವಾತ್ತರು ಅಂತ.
ಇವರು ಮರೀಚಿ ಎಂಬ ಋಷಿಯಿಂದ ಬಂದಂತಹ ಮಹನೀಯರು. ಸೋಮಮಯ ಲೋಕದಲ್ಲಿ ಇವರ ವಾಸ ಅಂತ. ಇವರ ಮಾನಸ ಪುತ್ರಿ ಅಚ್ಛೋದ ಎಂಬತಕ್ಕಂಥ ಮಹಾತಾಯಿ. ಇವರನ್ನ ದೇವಗಣಗಳು, ಯಕ್ಷಗಣಗಳು, ಕಿನ್ನರರು, ಗಂಧರ್ವರು ಪೂಜೆ ಮಾಡುತ್ತಾರೆ ಅಂತ. ಬರ್ಹಿಷದರು ಎಂಬತಕ್ಕಂಥ ಮೂರನೆಯ ದೇವಗಣ, ಇವರ ತಂದೆ ಪುಲಸ್ತ್ಯರು. ದ್ಯುಲೋಕದ ವಿಭ್ರಾಜ ಲೋಕದಲ್ಲಿ ಇವರ ಸ್ಥಾನ ಇದೆ. ಪೀಬರಿ ಎಂಬತಕ್ಕಂಥ ಮಾನಸ ಕನ್ಯೆ ಈ ಪಿತೃದೇವತೆಗಳಿಗೆ ಇದ್ದಾರೆ. ಯೋಗಸಿದ್ಧಿ, ತಪಸ್ವಿಗಳು, ಆರಾಧಕರು ಈ ಬರ್ಹಿಷದರನ್ನ ಪೂಜೆ ಮಾಡ್ತಾರೆ ಅನ್ನುವಂಥ ಮಾತು. ಇವರು ಅಮೂರ್ತರು ಅಂತ, ದೇಹರಹಿತರು ಅಂತ. ಈಗ ದೇಹವನ್ನು ಹೊಂದಿರತಕ್ಕಂತಹವರು ಯಾರಯ್ಯ ಅಂತಂದರೆ ಸುಕಾಲರು ಎಂಬತಕ್ಕಂತಹ ಪಿತೃದೇವತೆಗಳು, ವಸಿಷ್ಠ ಪ್ರಜಾಪತಿಯ ಮಕ್ಕಳು, ದೀಪ್ತಿಮಂತರಾದಂತಹ ಈ ಪಿತೃಗಳು ಸಕಲ ವಿಧವಾದ ಕಾಮೋಪಭೋಗಗಳನ್ನು ಸಮೃದ್ಧಿಯಿಂದಲೂ ಕೂಡಿರುವ ಸ್ವರ್ಗದಲ್ಲಿರುವ ಜ್ಯೋತಿರ್ಭಾಸ ಲೋಕದಲ್ಲಿ ಸ್ಥಿರರಾಗಿರ್ತಾರೆ. ಇವರನ್ನ ಬ್ರಾಹ್ಮಣರು ಆರಾಧನೆ ಮಾಡ್ತಾರೆ ಅಂತ. ಇವರನ್ನೇ ಪೂರು ಅಂತಲೂ ಕರೀತಾರೆ ಅಂತ ಮತ್ತೊಂದು ಕಡೆ ಹೇಳುತ್ತಾರೆ. ಇನ್ನು ಎರಡನೆಯದು ಭಾಸ್ವರ ಪಿತೃಗಳು ಅಂತ. ಇವರನ್ನೇ ಆಂಗೀರಸ ಪಿತೃಗಳು ಅಂತಲೂ ಹೇಳ್ತಾರೆ. ಅಂಗೀರಸ ಮುನಿಯ ಪುತ್ರರು. ಇವರು ಮರೀಚಿ ಗರ್ಭಲೋಕದಲ್ಲಿ ಸ್ಥಿರರಾಗಿರ್ತಾರೆ. ರಾಜವಂಶಸ್ಥರು ಇವರನ್ನು ಆರಾಧನೆ ಮಾಡ್ತಾರೆ ಅಂತ. ಇನ್ನು ಮೂರನೆಯದು ಕರ್ದಮ ಪ್ರಜಾಪತಿಗೆ ಸುಸ್ವಧ ಎಂಬತಕ್ಕಂಥ ಹೆಸರಿನ ಪಿತೃಗಳಿದ್ದಾರೆ. ಇವರು ಮಹಾಶ್ರೇಷ್ಠರಾಗಿದ್ದು ಇವರನ್ನು ವಸುಗಳು ಅಂತ ಕರೆಯುವುದು ಉಂಟು. ಇವರು ಕರ್ದಮ ಲೋಕದಲ್ಲಿರ್ತಾರೆ. ಕಾಮದಮಲೋಕ ಅಂತಲೂ ಅದಕ್ಕೆ ಮತ್ತೊಂದು ಹೆಸರಿದೆ ಅಂತ ಉಲ್ಲೇಖವನ್ನು ಮಾಡ್ತಾರೆ. ಇವರಿಗೆ ಫಲಾರ್ಥಿಗಳಾಗಿ ವೈಶ್ಯರು ಆರಾಧನೆಯನ್ನು ಮಾಡ್ತಾರೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಇನ್ನು ನಾಲ್ಕನೆಯದು ಕವಿಯ ಪುತ್ರಿಯಾದಂತಹ ಸ್ಪರ್ಧೆಯಲ್ಲಿ ಹುಟ್ಟಿದ ಎಲ್ಲರೂ ಸಹ ಸೋಮಪರು ಎಂಬತಕ್ಕಂತಹ ಪಿತೃಗಣವ ಸ್ವರೂಪರಾಗಿದ್ದಾರೆ. ಇವರೆಲ್ಲರೂ ಅಗ್ನಿಯ ಮಕ್ಕಳು ಅಂತ ಹೇಳಿದ್ದಾರೆ. ಶೂದ್ರರು ಇವರನ್ನು ಆರಾಧನೆ ಮಾಡ್ತಾರೆ ಅನ್ನುವ ಮಾತು, ಮಾನಸಮ ಲೋಕದಲ್ಲಿ ಇವರಿರ್ತಾರೆ ಅನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಂತಹ ಪಿತೃದೇವತೆಗಳನ್ನು ಯಾರು ಪಿತೃಪಕ್ಷದಲ್ಲಿ ವಾಸ್ತವವಾಗಿ ಪ್ರತಿನಿತ್ಯ ನಾವು ದೇವರನ್ನು ಹೇಗೆ ಪೂಜೆ ಮಾಡ್ತೀವೋ ಹಾಗೆ ಪಿತೃಗಳನ್ನು ಪ್ರಾರ್ಥನೆ ಮಾಡಬೇಕು ಅಂತ ಇದೆ.
ಪ್ರತಿನಿತ್ಯ ಪ್ರಾರ್ಥನೆ ಮಾಡಲಾಗದೇ ಹೋದರೆ ಆಗೋದಿಲ್ಲ ಅಂತ ಇಲ್ಲ. ಒಂದು ವೇಳೆ ಸಾಧ್ಯವಿಲ್ಲದೆ ಹೋದರೆ ಕನಿಷ್ಠ ಪಕ್ಷ ಶನಿವಾರ ಮಾಡಬೇಕು. ಶನಿವಾರವೂ ಸಾಧ್ಯವಾಗದೇ ಹೋದ ಪಕ್ಷದಲ್ಲಿ ಹುಣ್ಣಿಮೆ ಅಮಾವಾಸ್ಯೆಯೆಂದಾದರೂ ಮಾಡಬೇಕು. ಒಂದು ವೇಳೆ ಹುಣ್ಣಿಮೆ ಅಮಾವಾಸ್ಯೆಯೆಂದು ಮಾಡಲೂ ಸಾಧ್ಯವಿಲ್ಲವಾದರೆ ಈ ಪಿತೃಪಕ್ಷದಲ್ಲಿ ನಮ್ಮ ಪಿತೃಗಳು ಹಿರಿಯರು ಹೋದಂತಹ ದಿನವನ್ನು ಸ್ಮರಣೆ ಮಾಡಿಟ್ಟುಕೊಂಡು ಆ ತಿಥಿಯ ದಿನದಂದು ಮಾಡಬೇಕು. ಸಾಧ್ಯವಿಲ್ಲದೆ ಹೋದರೆ, ತೊಂದರೆಗಳಾದರೆ ಮಹಾಲಯ ಅಮಾವಾಸ್ಯೆ ಎಂದು ತಪ್ಪಲೇಬಾರದು. ಹೀಗಾಗಿ ಯಾರು ಒಂದು ವೇಳೆ ತಪ್ಪಿದರೆ ಅವರು ಯೋಗಭ್ರಷ್ಟರಾಗ್ತಾರೆ, ಅವರಿಗೆ ಒಳಿತಾಗುವುದಿಲ್ಲ, ಅವರಿಗೆ ಮಕ್ಕಳಾಗುವುದಿಲ್ಲ, ಆದ ಮಕ್ಕಳು ಜ್ಞಾನವಂತರಾಗಿರೋದಿಲ್ಲ, ಆರೋಗ್ಯ ಇರೋದಿಲ್ಲ, ಮದುವೆಯಾಗುವುದಿಲ್ಲ, ಪಿತೃಶಾಪ ಅಂತ ಹೇಳಿ ನಾವು ಸಾಕಷ್ಟು ಕೇಳಿದ್ದೇವೆ. ಇದೇ ಹರಿವಂಶದಲ್ಲಿ ಮುಂದೆ ವರ್ಣನೆ ಮಾಡ್ತಾ ಹೋಗ್ತಾರೆ, ಯಾರು ಯಾರು ಪಿತೃಗಳನ್ನು ಆರಾಧನೆ ಮಾಡಿದರು, ಹೇಗೆಲ್ಲ ಫಲವನ್ನು ಹೊಂದಿದರು ಅಂತ. ಆದ್ದರಿಂದ ದೇವತಾನಾಂ ಹಿ ಪಿತರಃ ಪೂರ್ವಮಾಪ್ಯಾಯನಂ ಸ್ಮೃತಂ ಶೀಘ್ರ ಪ್ರಸಾದ ಹ್ಯಕ್ರೋಧ ಲೋಕಸ್ಯಾಪ್ಯಾಯನಂ ಪರಂ. ಪಿತೃಗಳನ್ನು ಆರಾಧಿಸಿದರೆ ದೇವತೆಗಳಿಗಿಂತಲೂ ಮೊದಲು ಅವರೇ ಪ್ರಸನ್ನರಾಗಿ ಬಿಡುತ್ತಾರೆ. ಪಿತೃದೇವತೆಗಳು ಯಾವಾಗಲೂ ಶೀಘ್ರವಾಗಿ ಫಲವನ್ನು ಕೊಡುತ್ತಾರೆ. ಅವರು ಕ್ರೋಧರಹಿತರು, ಯಾವಾಗಲೂ ಲೋಕದ ಜನಗಳ ವಿಚಾರದಲ್ಲಿ ಬಹಳ ವಿಶೇಷವಾದ ಪ್ರೀತಿಯನ್ನು ಹೊಂದಿರುತ್ತಾರೆ ಅಂತ ಹೇಳಿ, ಮತ್ತು ಕರ್ತೃವಿಗೆ ಪುಷ್ಟಿಯನ್ನು, ವಿಫಲವಾದಂತಹ ಸಂತಾನ ಭಾಗ್ಯವನ್ನು, ಸ್ವರ್ಗವನ್ನು, ಆರೋಗ್ಯವನ್ನು ಮತ್ತು ಯಾವುದೇ ಕೆಲಸದಲ್ಲಿ ಅಭೀಷ್ಟವನ್ನು ಫಲವನ್ನು ಕೊಟ್ಟು ಅನುಗ್ರಹ ಮಾಡತಕ್ಕಂಥದ್ದು ಪಿತೃಕಾರ್ಯವಾಗಿದೆ. ಹೀಗಾಗಿ ಯಾರು ಪ್ರತಿನಿತ್ಯ ಈ 7 ದೇವತಾ ಗಣಗಳನ್ನು, ಪಿತೃದೇವತಾ ಗಣಗಳನ್ನು ಸ್ಮರಣೆ ಮಾಡ್ತಾರೆ, ತಮ್ಮ ಪೂರ್ವೀಕರನ್ನು ಸ್ಮರಣೆ ಮಾಡ್ತಾರೆ, ಅವರಿಗೆ ದೇವತಾ ಅನುಗ್ರಹವಿದೆ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.